ಗಳ ಕಚೇರಿ, ಶಿರಾ ಪ್ಯಾರಾಮೆಡಿಕಲ್ ಕಾಲೇಜ್ ಹಾಗೆ ಇನ್ನಿತರ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಇವತ್ತು ವಿಶ್ವ ಹೃದಯ ದಿನಾಚರಣೆ ಮತ್ತು ಹಿರಿಯ ನಾಗರಿಕರ ದಿನಕ್ಕೆ ಒಂದು ಸ್ಲೋಗನ್ ಅನ್ನು ಕೊಡ್ತಾರೆ. ವಿಶ್ವ ಹೃದಯ ದಿನಕ್ಕೆ ಯೂಸ್ ಹಾರ್ಟ್ ಫಾರ್ ಆಕ್ಷನ್, ಚಟುವಟಿಕೆಗಳಿಗೆ ಹೃದಯವನ್ನು ಬಳಸಿ. ಯಾವ ರೀತಿ ಹೇಳ್ತಾರೆ ಅಂದರೆ, ಇವತ್ತಿನ ದಿವಸ ನಾವು ಆ, ಯಾ- ಎಷ್ಟು ನಾವು ಇದ ಲೇಜಿ ಆಗ್ಬಿಟ್ಟಿದ್ದೀವಿ ಅಂತಂದರೆ, ನಾವು ಎಲ್ಲೋ ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳೋದು. ಈಗ ಸಿದ್ದೇಶ್ವರ ಹೇಳ್ದಂಗೆ, ಈಗ ಹಿಂದೆ ಇರ್ತಕ್ಕಂಥ ಹಿಂದೆ ಯುವಕರು ಯುವತಿಯರು ಹಿಂದೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರು, ಒಂದು ಜಾಗದಿಂದ ಒಂದು ಜಾಗಕ್ಕೆ ನಡ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಒಂದು ಹೃದಯ ಬಡಿತ ಜಾಸ್ತಿ ಆಗ್ತಾ ಇತ್ತು, ಹೃದಯಕ್ಕೆ ಕೆಲಸ ಕೊಡ್ತಾ ಇದ್ರು. ಇವತ್ತಿನ ದಿವಸ ಮಾತೆತ್ತಿದ್ರೆ ಬೈಕಲ್ಲಿ ಹೋಗೋದು, ಕಾರ್ನಲ್ಲಿ ಹೋಗೋದು, ಆ, ಅದು ವೆಹಿಕಲ್ಗಳನ್ನ ಬಳಸ್ಕೊಂಡು ಅವರು ಹೃದಯಕ್ಕೆ ಒಂದು ಯಾವುದೇ ಆಕ್ಷನ್ ಕೊಡದಂತ ಒಂದು ಇದನ್ನು ಮಾಡ್ತಾರೆ. ಸಾಮಾನ್ಯ ಚಟುವಟಿಕೆಗಳನ್ನ ಮಾಡೋದಿಲ್ಲ. ಇವತ್ತಿನ ದಿವಸ ಒಂದು ವಾಕಿಂಗ್ ಮಾಡೋದಿಲ್ಲ. ಒಂದು ಯಾವುದೇ ಒಂದು ಕಾ- ದಿನನಿತ್ಯದ ಕೆಲಸಗಳಲ್ಲಿ ಅವರು ಅವರು ಬೇರೆಯವ್ರನ್ನ ಬಳಸ್ಕೊಂತಾರೆ. ಇವತ್ತು ಕೆಲಸಕ್ಕೆ ಬೇರೆಯವ್ರನ್ನ ಇಟ್ಕೋತಾರೆ, ಅವ್ರ ಮನೇಲಿ ಸುಮ್ಮನೆ ಮಲಿಕೋತಾರೆ. ಇವತ್ತು ಅಂತ ಪರಿಸ್ಥಿತಿ ಇವತ್ತಿನ ದಿವಸ ಬಂದ್ಬಿಟ್ಟು ಹೃದಯಕ್ಕೇನು ಕೆಲಸ ಇಲ್ದಂಗಾಗಿದೆ. ಆದ್ರಿಂದ ಈ ವರ್ಷದ slogan use heart for action ಅಂತ ಹೇಳಿ, ಹೃದಯಕ್ಕೆ ಕೆಲಸವನ್ನು ಕೊಡಿ, ನೀವು ವಾಕ್ ಮಾಡಿ, ನೀವು ಕೆಲಸ ಮಾಡಿ, ನಿಮ್ಮ ಹೃದಯವನ್ನು ಬಡಿಸಿ ಓಡಿಸಿದ್ರೆ, ಹೃದಯವನ್ನು ಎಷ್ಟು ಓಡಿಸ್ತೀವೋ ಅವಾಗ ನಮ್ಮ ಕಾಯಿಲೆ ಅಷ್ಟು ನಿ- ನಿಜವಾಗ್ಲೂ ಕೂಡ ನಮಗೆ ಅದು ಅಷ್ಟು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಎಷ್ಟು ರಕ್ತವನ್ನ ಓಡಿಸಿ ಓಡಿಸಿ ಪಂಪ್ ಮಾಡ್ತದೋ ಅದು ಎಲ್ಲ ಕಡೆಗೆ ರಕ್ತ ಸಂಚಾರ ಆಗಿ ರಕ್ತದ ಕಾ ಯಾವುದೇ ಮನುಷ್ಯನಿಗೆ ಬರ್ತಕ್ಕಂಥ ಕಾಯಿಲೆಗಳು ಆಗೋದಿಲ್ಲ. ಅದೇ ರೀತಿ ನಮ್ಮ ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧ ಚಿಕಿತ್ಸೆಗೋಸ್ಕರ ಆ, ಏನು ನಾ ಎನ್ ಸಿ ಡಿ ವಿಭಾಗ ಇದೆ. ಎನ್ ಸಿ ಡಿ ವಿಭಾಗದಲ್ಲಿ ನಮಗೆ ಪ್ರತಿ ದಿವಸ ಶುಗರ್ ಚೆಕ್ ಮಾಡ್ತಕ್ಕಂಥದ್ದು, ಬಿ ಪಿ ಚೆಕ್ ಮಾಡ್ತಕ್ಕಂಥದ್ದು. ಅದೇ ರೀತಿ ನಮಗೆ ಈ ಒಂದು ಸ್ಟೆಮಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಜಯದೇವ ಜಯದೇವ ಹೃದ್ರೋಗ ಚಿಕಿತ್ಸಾ ಆ, ಚಿಕಿತ್ಸಾಲಯದಿಂದ ನಮಗೆ ಒಂದು ಸ್ಟೆಮಿ ಇ ಸಿ ಜಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ವ್ಯಕ್ತಿ ಹೃದಯ ಆ, ಹೃದಯ ಸಂಬಂಧಿ ಅಂದರೆ ಎದೆ ನೋವು ಅಂತ ಬಂದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಆ, ನಮ್ಮಲ್ಲಿ ಇ ಸಿ ಜಿ ಮಾಡಿ ಅದರಲ್ಲಿ ಏನಾದರೂ ತೊಂದರೆ ಅಂತ ನ್ಯೂನತೆ ಇದ್ದಂಥ ಸಂದರ್ಭದಲ್ಲಿ ಅವರ ಒಂದು ಒಂದು ಇದರ ಮೇಲೆ, ಒಂದು ಗೈಡೆನ್ಸ್ ಮೇಲೆ ನಾವು ಇಲ್ಲಿ ಚಿಕಿತ್ಸೆ ನೀಡಿ ಸುಮಾರು ಆ, ನಲವತ್ತರಿಂದ ಐವತ್ತು ಸಾವಿರ ಬೆಲೆ ಬೆಲೆ ಬಾಳ್ತಕ್ಕಂಥ ಒಂದು ಇಂಜೆಕ್ಷನ್ ಅನ್ನು ನಮ್ಮಲ್ಲಿ ಕೊಟ್ಟು, ಹೃದಯ ಒಂದು ಏನು ಇವತ್ತು ಹಾರ್ಟ್ ಸರ್ಜರಿ ಆದರೆ ಏನು ಕೆಲಸ ಮಾಡ್ತದೋ ಆ ಥರದ ಆ ಥರದಲ್ಲಿರ್ತಕ್ಕಂಥ ಒಂದು ಇಂಜೆಕ್ಷನ್ ಅನ್ನು ಕೊಟ್ಟು ಆ ಹಾರ್ಟ್ ಅಟ್ಯಾಕ್ ಅನ್ನು ನಾವು ಇಲ್ಲಿ ಆ, ನಿಲ್ಲ ಅಂದರೆ ಆ ಕಾಯಿಲೆಯನ್ನು ವಾಸಿ ಮಾಡ್ತಾ ಇದ್ದೀವಿ. ಆ ಚಿಕಿತ್ಸೆಯನ್ನು ಕೊಟ್ಟು ಮುಂದಿನ ಮೇಲ್ದರ್ಜೆ ಆಸ್ಪತ್ರೆಗೆ ರವಾನೆ ಮಾಡ್ತಕ್ಕಂಥದ್ದು ನಮ್ಮ ಆಸ್ಪತ್ರೆಯಲ್ಲಿದೆ. ಸರಿಸುಮಾರು ನಮ್ಮ ಆಸ್ಪತ್ರೆಯಲ್ಲಿ ಆರುನೂರಿಂದ ಏಳ್ನೂರು ಪ್ರತಿ ತಿಂಗಳಲ್ಲಿ ನಾವು ಇ ಸಿ ಜಿಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಹತ್ತರಿಂದ ಇಪ್ಪತ್ತು ತೊಂದರೆಗಳಿರ್ತಕ್ಕಂಥ ಇ ಸಿ ಜಿಗಳು ಬರ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಪ್ರತಿ ದಿವಸ ಬಿ ಪಿ ಚೆಕ್ ಮಾಡ್ತಕ್ಕಂಥದ್ದು, ಶುಗರ್ ಚೆಕ್ ಮಾಡ್ತಕ್ಕಂಥದ್ದು, ಅದರಲ್ಲೂ ಕೂಡ ಮೂವತ್ತು ವರ್ಷ ಮೇಲ್ಪಟ್ಟು ಮೂವತ್ತು ವರ್ಷದಲ್ಲಿರ್ತಕ್ಕಂಥವ್ರಿಗೆ ನಾವು ಪ್ರತಿ ದಿವಸ ನಾವು ಅದನ್ನು ಶುಗರ್, ಆ, ಸಕ್ಕರೆ ಕಾಯಿಲೆ ಮತ್ತು ಆ, ರಕ್ತದೊತ್ತಡ ಪರೀಕ್ಷೆಯನ್ನು ನಾವು ಮಾಡ್ತಾ ಇರ್ತೀವಿ. ಇದರಲ್ಲೂ ಕೂಡ ನಾವು ಪತ್ತೆ ಹಚ್ಚಿ ಆ ವ್ಯಕ್ತಿಗೆ ಯಾವುದೇ ತೊಂದರೆ ಇದೆ, ಯಾವುದೇ ಒಂದು ಆ, ಬಿ ಪಿ ಇದೆ ಅಥವಾ ಶುಗರ್ ಇದೆ ಅಂತ ಕಂಡ ಸಂದರ್ಭದಲ್ಲಿ ಅದನ್ನ ಸಂಬಂಧಪಟ್ಟ ಹೃದಯ ತಜ್ಞರು, ನಮ್ಮ ಫಿಸಿಷಿಯನ್ಸ್ ಅಥವಾ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳ ಹತ್ರ ಕಳಿಸಿ ನಾಲ್ಕೈದು ಸಲ ಚೆಕಪ್ ಮಾಡಿ ಏನಾದ್ರು ತೊಂದರೆ ಇದೆ ಅಂದರೆ ಅವರಿಗೆ ತಕ್ಕದಾದಂಥ ಚಿಕಿತ್ಸೆ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಸಿಗ್ತಾ ಇದೆ. ಅವರಿಗೆ ಬೇಕಾದಂಥ ಔಷಧಿ ಉಪಚಾರಗಳು ನಮ್ಮ ಎನ್ ಸಿ ಡಿ ವಿಭಾಗದಲ್ಲಿ ಸಿಗ್ತಾ ಇದೆ. ಇದನ್ನ ಸಾರ್ವಜನಿಕರು ಸದುಪಯೋಗ ಪ- ಪಡಿಸ್ಕೊಳ್ಬೇಕು. ಹಾಗೆ ಎರಡನೇದಾಗಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಇದೆ. ವಿಶ್ವ ನಾಗರಿಕರ ದಿನಾಚರಣೆ ಏಜಿಂಗ್ ಅವರು ಅವರು ಅದಕ್ಕೂ ಕೂಡ ಒಂದು ಸ್ಲೋಗನ್ ಅನ್ನು ಕೊಟ್ಟಿದ್ದಾರೆ, ಘನತೆಯೊಂದಿಗೆ ವಯಸ್ಸನ್ನು ಕಳೆಯೋಣ. ಇವತ್ತಿನ ದಿವಸ ವಯಸ್ಸಾದರೂ ಬೇಕು ಬೇಕು ಅಂದರೆ ಸಿಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ತಕ್ಕಂಥದ್ದು, ಚಿಕ್ಕವ್ರ ಮೇಲೆ ಗಲಾಟೆ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆ ಬೇಜಾರು ಮಾಡ್ತಕ್ಕಂಥದ್ದು, ಹಿರಿಯರು ಕೂಡ ಅದನ್ನ ನಿಜವಾಗ್ಲೂ ಕೂಡ ಅದನ್ನು ಮಾಡಬೇಕು. ಅದೇ ರೀತಿ ಚಿಕ್ಕವರು ಕೂಡ ಹಿರಿಯರಿಗೆ ಸರಿಯಾದಂಥ ಗೌರವ ಕೊಡೋದಿಲ್ಲ. ಈ ರೀತಿಯಲ್ಲಿ ಇಬ್ಬರಲ್ಲಿ ಬಾಂಧವ್ಯ ಬೇರೆ ಬೇರೆಯಾಗಿ ನಮ್ಮ ಗಿರೀಶ್ ಸರ್ ಹೇಳ್ದಂಗೆ ಅವ್ರನ್ನ ಅನಾಥಾಶ್ರಮಕ್ಕೆ ಸೇರ್ತಕ್ಕಂಥದ್ದು, ಅವರಿಗೆ ಒಂದು ಸರಿಯಾದಂಥ ಒಂದು ಚಿಕಿತ್ಸೆ, ಸರಿಯಾದಂಥ ಒಂದು ಇದು ಗೌರವ ಸಿಕ್ಕಲ್ಲೇ ಇರ್ತಕ್ಕಂಥದ್ದು ಹಿರಿಯ ನಾಗರಿಕರಲ್ಲಿ ಇವತ್ತಿನ ದಿವಸ ನಮ್ಮ ಈ ಏಜಿಂಗಲ್ಲಿ ಕಾಣ್ಬರ್ತಾ ಇದೆ. ಅದಕ್ಕೆ ಘನತೆಯೊಂದಿಗೆ ಅವ್ರ ಅವ್ರನ್ನ ಅವರು ಕೂಡ ಒಂದು ರೆಸ್ಪೆಕ್ಟ್ಫುಲ್ ಆಗಿರಬೇಕು, ನಾವು ಕೂಡ ಅವರು ಒಂದು ರೆಸ್ಪೆಕ್ಟ್ಫುಲ್ ಆಗಿ ವಯಸ್ಸಿಗೆ ತಕ್ಕನಾಗಿ ನಾವು ನಡ್ಕ ನಡ್ತಕ್ಕಂಥ ಒಂದು ಘೋಷಣೆಯನ್ನು ಸರ್ಕಾರ ಒಂದು ಇವತ್ತು ಮಾಡಿದೆ. ಇವತ್ತು ಎಲ್ಲ ಎಲ್ಲ ಜಿಲ್ಲೆಗಳ ಇಲಾಖೆಗಳಲ್ಲೂ ಕೂಡ ಹಿರಿಯ ನಾಗರಿಕರಿಗೆ ಅದಕ್ಕೆ ಆದಂಥ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಇವಾಗ ಬಸ್ಗಳಲ್ಲಿ ಫ್ರೀ ಬಸ್ ಇರ್ಬೋದು, ನಮ್ಮ ಆಸ್ಪತ್ರೆಯಲ್ಲಿ ಕೂಡ ಅವರಿಗೆ ವಯೋವೃದ್ಧರಿಗೆ ಆದಂಥ ಒಂದು ವಾರ್ಡ್ಗಳನ್ನು ಹಾಕೊಂಡಿದ್ವಿ. ಅದೇ ಎಲ್ಲ ಕಡೆ ಪ್ರತಿ ಶುಕ್ರವಾರ ಮತ್ತೆ ಆ, ಮಂಗಳವಾರ ಮಂಗಳವಾರ ಮತ್ತೆ ಪ್ರತಿ ಶುಕ್ರವಾರಕ್ಕೆ ಸ್ಪೆಷಲ್ ಟ್ರೀಟ್ಮೆಂಟ್, ಅವರಿಗೆ ಸ್ಪೆಷಲ್ ಒ ಪಿ ಡಿ ಅಂತ ಹೇಳ್ಬಿಟ್ಟು ಅವರಿಗೆ ವಿಶ್ವ ಆ, ನಾಗರಿಕರ ಒ ಪಿ ಡಿ ಅಂತ ಹೇಳ್ಬಿಟ್ಟು ನಮಗೆ ಗೈಡೆನ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಪ್ರತಿದಿನ ಮಾಡ್ತಕ್ಕಂಥ ಬರ್ತಕ್ಕಂಥ ರೋಗಿಗಳಿಗೆ ಅವರಿಗೆ ಸ್ಪೆಷಲ್ ಅರವತ್ತು ವರ್ಷ ಮೇಲೆ ಇರ್ತಕ್ಕಂಥ ಸಪ್ರೇಟ್ ಲೈನು, ಅವರಿಗೆ ಬೇಗ ಚಿಕಿತ್ಸೆ ಕೊಡ್ತಕ್ಕಂಥದ್ದು, ಇವನ್ನೆಲ್ಲ ನಮ್ಮ ಎಲ್ಲ ಇಲಾಖೆಯಲ್ಲಿ ನಡೆದು ನಮ್ಮ ಆಸ್ಪತ್ರೆಯಲ್ಲಿ ಕೂಡ ನಡೀತಾ ಇದೆ. ಇದನ್ನ ಎಲ್ಲರೂ ಸಾರ್ವಜನಿಕರು ಆ, ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗೆ ವಿಶ್ವ ಕ್ಯಾನ್ ರೇಬಿಸ್ ದಿನಾಚರಣೆ ಇದೆ. ಇವತ್ತಿನ ದಿವಸ ನಾಯಿ ಕಚ್ಚಿದ್ರೆ ಅವರೇ ಆದಂಥ ಒಂದು ನಾಟಿ ಚಿಕಿತ್ಸೆಯನ್ನು ಮಾಡ್ ಮಾಡ್ಕೊಡ್ತಕ್ಕಂಥದ್ದು, ಏನೋ ಅಳಸ್ಮೆಂಟು ಅಂಥದ್ದು ಇಂಥದ್ದು ಹಾಕೊಂಡು ಸುಮ್ಮನೆ ಮನೆಯಲ್ಲಿ ಇರ್ತಕ್ಕಂಥದ್ದು. ಇವತ್ತಿನ ದಿವಸ ಬೇಕಾದಂಥ ಚಿಕಿತ್ಸೆ ಇದೆ, ವ್ಯಾಕ್ಸಿನ್ಸ್ ಇದೆ, ವ್ಯಾಕ್ಸಿನ್ ತಗೊಳ್ಳೋದೇ ಇಲ್ಲ. ಒಂದು ದಿವಸ ಬರ್ತಾರೆ, ವ್ಯಾಕ್ಸಿನ್ ತಗೊಳ್ತಾರೆ, ಎರಡನೇ ದಿವಸಕ್ಕೆ ಬರೋದೇ ಇಲ್ಲ, ಏನೋ ನಮ್ಮ ಕೆಲಸ ಅಂತ ಬಿಡ್ತಾರೆ. ಅಥವಾ ಏನೋ ಮೂರು ಐದು ದಿವಸ ಇಂಜೆಕ್ಷನ್ನಲ್ಲಿ ಆವತ್ತಿನ ದಿವಸ ಡೇಟಿಗೆ ಬರಲ್ಲ, ನಾಲ್ಕನೇ ಮೂರನೇ ದಿವಸ ಬರಬೇಕಾದ್ರೆ ಐದನೇ ದಿವಸ ಬರೋದು. ಅವರು ಏನು ಗೊತ್ತಾ, ಚಿಕಿತ್ಸೆನ ಕರೆಕ್ಟಾಗಿ ತಗೋಬೇಕು. ರೇಬಿಸ್ ಇಂಜೆಕ್ಷನ್ಸ್ಗೆ ಬೇಕಾದಂಥ ಚಿಕಿತ್ಸೆ ನಮ್ಮ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಾರ್ವಜನಿಕ ಆಸ್ಪತ್ರೆಗಳಲ್ಲಿರ್ಬೋದು, ಜಿ- ಜಿಲ್ಲಾ ಆಸ್ಪತ್ರೆಗಳಲ್ಲಿರ್ಬೋದು, ನಗರ ಆರೋಗ್ಯ ಕೇಂದ್ರಗಳಲ್ಲಿರ್ಬೋದು, ಎಲ್ಲ ಕಡೆನೂ ಕೂಡ ರೇಬಿಸ್ ವ್ಯಾಕ್ಸಿನ್ ಲಭ್ಯವಿದೆ, ಉಚಿತವಾಗಿ ಲಭ್ಯವಿದೆ. ಪ್ರತಿಯೊಬ್ಬರು ಯಾವುದೇ ಚಿಕಿತ್ಸೆಗೆ ಬರ್ಬ ಬರಬೇಕಾದ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಮತ್ತು ಬಿ ಪಿ ಎಲ್ ಕಾರ್ಡನ್ನು ಕಡ್ಡಾಯವಾಗಿ ತಗೊಬಂದ್ರೆ ಆ, ನಮ್ಮ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನ ನೀಡ್ತೀವಿ. ಆದರೂ ನಾವು ಮಾನವೀಯತೆ ದೃಷ್ಟಿಯಿಂದ ಯಾವುದೇ ವ್ಯಕ್ತಿಗೆ ಹಣ ಇಲ್ಲದಂಥ ಸಂದರ್ಭದಲ್ಲಿ ಕೂಡ ಆ, ಕಟ್ಟಬೇಕಾದ ಸರ್ಕಾರದ ಇದರಲ್ಲಿ ಆ, ಮ- ಮಟ್ಟದಲ್ಲಿ ಕಟ್ಟಬೇಕಾಗಿದ್ರು ಮಾನವೀಯತೆ ದೃಷ್ಟಿಯಿಂದ ಬಡವರಿಗೆ ಕೂಡ ನಾವು ಉಚಿತವಾಗಿ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ನಾವು ಉಚಿತವಾಗಿ ನಾವು ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಅದೇ ರೀತಿ ಏನು ವಿಶ್ವ ಆರೋಗ್ಯ, ವಿಶ್ವ ನಾಗರಿಕರ ದಿನಾಚರಣೆ, ಹಿರಿಯ ನಾಗರಿಕರ ದಿನಾಚರಣೆ, ಹಾಗೆ ಹೃದಯ ವಿಶ್ವ ಹೃದಯ ದಿನಾಚರಣೆ, ಈ ಒಂದು ಸಂದರ್ಭದಲ್ಲಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೂರು ಒಂದು ಸಂಘ ಸಂಸ್ಥೆಗಳನ್ನು ನಾವು ಆಯ್ಕೊಂಡು ಕರ್ನಾಟಕ ರಾಜ್ಯ ಸರ್ಕಾರಿ ಸಾರಿಗೆ ನಿಗಮ ಶಿರಾ ಘಟಕ ಇವರ ಎಲ್ಲಾ ನೌಕರರಿಗೆ ಒಂದು ವಾರದ ಒಳಗೆ ಅಲ್ಲಿರ್ತಕ್ಕಂಥ ಎಲ್ಲ ನೌಕರರು ಬಂದು ನಮ್ಮ ಆಸ್ಪತ್ರೆಯಲ್ಲಿ ಉಚಿತವಾಗಿ ಶುಗರ್, ಬಿ ಪಿ ಮತ್ತೆ ಇ ಸಿ ಜಿಯನ್ನು ಉಚಿತವಾಗಿ ಮಾಡಿಸ್ಕೊಂಡು ಅವ್ರಿಗೆ ಇರ್ತಕ್ಕಂಥ ತೊಂದರೆಗಳನ್ನು ವೈದ್ಯರಲ್ಲಿ ತೋರಿಸ್ಕೊಂಡು ಹೋಗ್ತಕ್ಕಂಥ. ಎರಡನೇದಾಗಿ ಆಟೋ ಚಾಲಕರ ಸಂಘ. ಆಟೋ ಚಾಲಕರ ಸಂಘದಲ್ಲಿ ಆಟೋ ಡ್ರೈವರ್ಸ್ ಇರ್ಬೋದು, ಅವ್ರಿಗೂ ಕೂಡ ನಾವು ಒಂದು ಲೆಟರ್ ಕೊಟ್ಟಿದ್ದೀವಿ. ಅವರು ಕೂಡ ಒಂದು ಈ ಒಂದು ಒಂದು ವಾರದಲ್ಲಿ ಉಚಿತವಾಗಿ ಬಿ ಪಿ, ಶುಗರು ಮತ್ತೆ ಅವರಿಗೆ ಇ ಸಿ ಜಿ ಸಂಬಂಧ, ಹೃದಯ ಸಂಬಂಧ ಯಾವುದೇ ಕಾಯಿಲೆಗಳಿದ್ರೆ ಬಂದು ನಮ್ಮ ತಪಾಸಣೆ ಮಾಡಿಸ್ಕೊಂಡು ಹೋಗ್ತಕ್ಕಂಥದ್ದು. ಮೂರನೇದು.